ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸರ್ಕಾರದಿಂದ EPFO ಪಿಂಚಣಿದಾರರಿಗೆ, ಅಂದ್ರೆ EPFO ವ್ಯಾಪ್ತಿಗೆ ಬರುವಂತಹ ಪಿಂಚಣಿದಾರರಿಗೆ ಅಥವಾ EPFO ಇರುವಂತವ್ರಿಗೆ, EPF ಇರುವಂತವ್ರಿಗೆ ಸರ್ಕಾರದಿಂದ ಕೆಲವೊಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ ಈ ಒಂದು ಯೋಜನೆಯಲ್ಲಿ. ಸೊ ಈ ಒಂದು ಬದಲಾವಣೆಯಿಂದ EPFO ಪಿಂಚಣಿದಾರರು ಯಾರಿದ್ದಾರೆ ಅವ್ರಿಗೆಲ್ಲ ಒಂದ್ ರೀತಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮುಂದೆ ಈ ಎಲ್ಲ ಕೆಲವೊಂದಿಷ್ಟು ಕೆಲಸಗಳು ನಿಮ್ಗೆ ಈಸಿ ಆಗುತ್ತೆ. ಏನೆಲ್ಲ ಈಸಿ ಆಗುತ್ತೆ, ಏನೇನೆಲ್ಲ ಬದಲಾವಣೆಗಳನ್ನ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ಅಥವಾ ಉಪಯುಕ್ತ ಇದ್ರೆ ಒಂದು ಲೈಕ್ ಕೊಟ್ಟು ಹಾಗೇನೆ ಎಸ್ ಅಂತ ಕಾಮೆಂಟ್ ಮಾಡಿ ವಿಡಿಯೋವನ್ನು ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಸರ್ಕಾರದಿಂದ EPFO ಪಿಂಚಣಿದಾರರಿಗೆ ಅಥವಾ EPFO ಇರುವಂತವ್ರಿಗೆ ಏನೇನೆಲ್ಲ ಇಲ್ಲಿ ಬದಲಾವಣೆಗಳನ್ನ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಇನ್ ಮುಂದೆ ಪಿಂಚಣಿ ಹಣವನ್ನ ಈ EPFO ಇಂದ ಬರುವಂತಹ ಪಿಂಚಣಿ ಹಣವನ್ನ ಪಡಿಬೇಕಾದ್ರೆ ಇನ್ ಮುಂದೆ ಯಾವುದೇ ರಾಜ್ಯದಲ್ಲಿ, ಇವಾಗ karnataka ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗ್ತೀರಾ ಅಥವಾ ಬೇರೆ ರಾಜ್ಯಕ್ಕೆ ಹೋಗ್ತೀರಾ, ಯಾವ್ದಾದ್ರು ಆಗಿರ್ಬೋದು, ಅದು ತಮಿಳ್ನಾಡು ಆಗಿರ್ಬೋದು ಅಥವಾ ಯಾವುದೇ ಬೇರೆ ರಾಜ್ಯ ಆಗಿರ್ಬೋದು. ಸೊ ಯಾವುದೇ ರಾಜ್ಯದಲ್ಲಿ ಅಥವಾ ಯಾವುದೇ ಬ್ಯಾಂಕ್ ನಲ್ಲಿ, ಕೆನರಾ ಬ್ಯಾಂಕು ಅಥವಾ ಇನ್ನೊಂದು ಬ್ಯಾಂಕು ಯಾವ್ದಾದ್ರು ಇರುತ್ತಲ್ಲ, ಸೊ ಆ ರೀತಿಯಾಗಿರುವಂತ ಯಾವುದೇ ಬ್ಯಾಂಕ್ ನಲ್ಲಿ ಮತ್ತೆ ಯಾವುದೇ ಬ್ರಾಂಚ್ ನಿಂದ, ಇವಾಗ ಕೆನರಾ ಬ್ಯಾಂಕು ಎಕ್ಸಾಂಪಲ್ ಹೇಳ್ತಿರುವಂತದ್ದು, ಈ ಕೆನರಾ ಬ್ಯಾಂಕ್ ಅಂತ ಅಲ್ಲ, ಕೆನರಾ ಬ್ಯಾಂಕು ಬೇರೆ ಬೇರೆ ಬ್ರಾಂಚ್ ಇರುತ್ತೆ. ಆ ಬೇರೆ ಬೇರೆ ಬ್ರಾಂಚ್ ನಿಂದನೂ ಕೂಡ ನೀವು ಹಣವನ್ನ ಅಂದ್ರೆ ಪಿಂಚಣಿ ಹಣವನ್ನ ಪಡಿಬಹುದು. ಅಂದ್ರೆ ಯಾವುದೇ ರಾಜ್ಯದಲ್ಲಿನ ಯಾವುದೇ ಬ್ಯಾಂಕ್ನ ಯಾವುದೇ ಬ್ರಾಂಚ್ ನಲ್ಲಿ, ಯಾವುದೇ ಬ್ಯಾಂಕ್ ಬ್ರಾಂಚ್ ನಲ್ಲೂ ಕೂಡ ನೀವು ಪಿಂಚಣಿ ಹಣವನ್ನ EPFO ನ ಪಿಂಚಣಿ ಹಣವನ್ನ ಪಡಿಬಹುದು. ಸೊ ಇದು ಸರ್ಕಾರ ಲೇಟೆಸ್ಟ್ ಆಗಿ ಅಂದ್ರೆ ಇತ್ತೀಚೆಗೆ ತಂದಿರುವಂತಹ ಒಂದು ಬದಲಾವಣೆ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ನಿಮ್ಗೆ ಮುಂದೆ ಹೇಳ್ತೀನಿ. ಸೊ ಈ ರೀತಿಯಾಗಿರುವಂತಹ ಬದಲಾವಣೆಯನ್ನ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಜಾರಿಗೆ ತಂದಿದ್ದಾರೆ. ದೇಶದ ಎಲ್ಲಾ ಕಡೆ ಏಕೀಕೃತ ಪಿಂಚಣಿ ವ್ಯವಸ್ಥೆಯನ್ನು ಯಶಸ್ವಿಯಾಗಿ ಕೇಂದ್ರ ಸರ್ಕಾರ ಸೊ ಈ ಒಂದು ಯಶಸ್ವಿಯಾಗಿ ಈ ಒಂದು ವ್ಯವಸ್ಥೆಯನ್ನ ಅಳವಡಿಸಿದ್ದಾರೆ, ಜಾರಿಗೆ ಕೂಡ ತಂದಿದ್ದಾರೆ. ಸೊ ಇದರಿಂದ EPFO ವ್ಯಾಪ್ತಿಗೆ ಬರುವಂತಹ 68 ಲಕ್ಷ ಪಿಂಚಣಿದಾರರಿಗೆ ಭಾರಿ ಲಾಭ ಆಗುತ್ತಂತೆ. ಅಂದ್ರೆ ಈ ಒಂದು ಬದಲಾವಣೆಯಿಂದ ಕೆಲವೊಂದಿಷ್ಟು ಪ್ರೋಸೆಸ್ ಈಸಿ ಆಗುತ್ತೆ. ಹಾಗಾದ್ರೆ ಕೇಂದ್ರ ಸರ್ಕಾರ ಯಾವ್ದ್ಯಾವ್ದ್ರಲ್ಲಿ ಬದಲಾವಣೆಯನ್ನ ತಂದಿದ್ದಾರೆ, ಸೊ ಮೊದಲು ಹೇಗಿತ್ತು, ಇವಾಗ ಏನ್ ಬದಲಾವಣೆ ಮಾಡಿದ್ದಾರೆ, ಇದ್ರ ಬಗ್ಗೆ ಇವಾಗ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಓಕೆ, ಮೊದಲನೇದಾಗಿ ಈ ಹೊಸದಾಗಿ ಬದಲಾವಣೆ ಏನ್ ತಂದಿದ್ದಾರಲ್ಲ, ಅದರಲ್ಲಿ ಏನ್ ಬದಲಾವಣೆ ಆಗಿದೆ ಅಂತ ನೋಡೋದಾದ್ರೆ, ಪಿಂಚಣಿ ಹಣವನ್ನ ಜಾರಿ ಆಗುವಂತ ಸಂದರ್ಭದಲ್ಲಿ ಅಂದ್ರೆ ಮೊದಲನೇ ಒಂದು ಪಿಂಚಣಿ ಹಣ ಏನು ಜಾರಿ ಆಗುತ್ತಲ್ಲ, ಅಂದ್ರೆ ಖಾತೆಗೆ ಬರುತ್ತಲ್ಲ, ಆ ಖಾತೆಗೆ ಬರುವಂತ ಸಂದರ್ಭದಲ್ಲಿ ಬ್ಯಾಂಕ್ಗೆ ಹೋಗಿ ಅಥವಾ ಯಾವುದೇ ಒಂದು ಕಚೇರಿಗೆ ಹೋಗಿ ವೆರಿಫಿಕೇಶನ್ ಮಾಡುವಂತಹ ಅವಶ್ಯಕತೆ ಇಲ್ಲ, ಅಂದ್ರೆ ಪರಿಶೀಲನೆ ಮಾಡಿಸುವಂತಹ ಅವಶ್ಯಕತೆ ಇಲ್ಲ. ಸೊ ಮೊದ್ಲು ಹೇಗಿತ್ತು ಅಂದ್ರೆ pension ಅಮೌಂಟ್ ಅನ್ನ ಅವರ ಖಾತೆಗೆ ಬರಬೇಕು ಅಂತಂದ್ರೆ ಬ್ಯಾಂಕ್ಗೆ ಹೋಗಿ ಅಲ್ಲಿ ವೆರಿಫಿಕೇಶನ್ ಮಾಡಿಸ್ಬೇಕಾಗಿತ್ತು, ಪರಿಶೀಲನೆಯನ್ನ ಮಾಡಿಸಿ ಅದಾದ್ಮೇಲೆ ಬ್ಯಾಂಕ್ ಖಾತೆಗೆ ಬರ್ತಾ ಇತ್ತು. ಸೊ ಈಗ ಕಂಪ್ಲೀಟ್ ಆಗಿ ಅದನ್ನ ತೆಗೆದಾಕಿ ಇವಾಗ ಯಾವುದೇ ವೆರಿಫಿಕೇಶನ್ ಇಲ್ದೇನೆ ಡೈರೆಕ್ಟ್ ಆಗಿ ಈ ಒಂದು ಹಣ ಖಾತೆಗೆ ಬರುತ್ತೆ. ಇದೊಂದು ಮೇನ್ ಇಲ್ಲಿ ಚೇಂಜಸ್ ಮಾಡಿರುವಂತದ್ದು. ಇನ್ನೊಂದು ಮತ್ತೊಂದಾಗಿ, ಒಂದ್ ವೇಳೆ ಪಿಂಚಣಿದಾರರು ಅಂದ್ರೆ ಪಿಂಚಣಿಯನ್ನ ಪಡಿತಾ ಇರುವಂತವ್ರು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋದ್ರೆ, ಅಂದ್ರೆ ಒಂದು ಊರು ಬಿಟ್ಟು ಇನ್ನೊಂದು ಊರು ಎಲ್ಲೋ ಬೇರೆ ಕಡೆ ಹೋದ್ರು, ಸೊ ಆಗ ಈ ಒಂದು ಪಿಂಚಣಿ ಹಣವನ್ನ ಪಡೆಯೋದಕ್ಕೆ ಬ್ಯಾಂಕ್ ಬ್ರಾಂಚ್ ಅನ್ನ ಚೇಂಜ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಅಂದ್ರೆ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋದಾಗ ನೀವು ಆ ಒಂದು ಪಿಂಚಣಿ ಹಣವನ್ನ ಪಡೆಯೋದಕ್ಕೆ ನಿಮ್ಮ ಪಿಂಚಣಿ ಖಾತೆಯಲ್ಲಿ ಅಥವಾ ಒಂದು ಅಕೌಂಟ್ ಇರುತ್ತಲ್ಲ, ಆ ಅಕೌಂಟ್ ನಲ್ಲಿ ನಿಮ್ಮ ಒಂದು ಬ್ಯಾಂಕ್ ಬ್ರಾಂಚ್ ಅನ್ನ ಚೇಂಜ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ಈಗ ನೀವು ಯಾವುದೇ ಬ್ರಾಂಚ್ ನಲ್ಲೂ ಕೂಡ, ಯಾವುದೇ ಊರಿನಲ್ಲೂ ಕೂಡ, ಅಥವಾ ಯಾವುದೇ ರಾಜ್ಯದಲ್ಲಿನ ಯಾವುದೇ ಊರಿನಲ್ಲಿ, ಯಾವುದೇ ಬ್ಯಾಂಕಿನ ಯಾವುದೇ ಬ್ರಾಂಚ್ ನಲ್ಲೂ ಕೂಡ ನೀವು ಪಿಂಚಣಿ ಹಣವನ್ನ ಪಡೀಬಹುದು. ಇದು ಕೇಂದ್ರ ಸರ್ಕಾರದಿಂದ ಒಂದು ಇಂಪಾರ್ಟೆಂಟ್ ಆಗಿ ಬದಲಾವಣೆ ಮಾಡಿರುವಂತಹ, ಚೇಂಜ್ ಮಾಡಿರುವಂತಹ ಒಂದು ವ್ಯವಸ್ಥೆ ಅಂತಾನೆ ಹೇಳ್ಬೋದು. ಇದರಿಂದ ತುಂಬಾ ಯೂಸ್ ಆಗುತ್ತೆ ಯಾರು ಪಿಂಚಣಿ ಹಣವನ್ನ ಪಡಿತಾರೆ ಅಥವಾ ಪಿಂಚಣಿದಾರರು ಯಾರಿದ್ದಾರೆ, EPFO ಪಿಂಚಣಿದಾರರು ಯಾರಿದ್ದಾರೆ ಅವ್ರಿಗೆ ಕಂಪ್ಲೀಟ್ ಆಗಿ ಇದರಿಂದ ಯೂಸ್ ಆಗುತ್ತೆ. ಮತ್ತೆ ಇಲ್ಲಿ ಒಂದು ಪ್ರೋಸೆಸ್ ಈಸಿ ಆಗುತ್ತೆ. ದೇಶದಲ್ಲಿನ ಯಾವುದೇ ಬ್ಯಾಂಕ್ ಇಂದಾನು ಕೂಡ ನೀವು ಪಿಂಚಣಿ ಹಣವನ್ನ ಪಡಿಬಹುದು. ಇವೆರಡು ಕೂಡ ಮೇಜರ್ ಆಗಿ ತಂದಿರುವಂತಹ ಬದಲಾವಣೆಗಳು EPF ಪಿಂಚಣಿದಾರರಿಗೆ. ಮೊದಲನೇದಾಗಿ, ಮೊದಲ ಪಿಂಚಣಿ ಹಣವನ್ನ ಪಡೆಯೋದಕ್ಕೆ ವೆರಿಫಿಕೇಶನ್ ಮಾಡಿಸುವಂತಹ ಅವಶ್ಯಕತೆ ಇರೋದಿಲ್ಲ, ಡೈರೆಕ್ಟ್ ಆಗಿ ಬ್ಯಾಂಕ್ ಖಾತೆಗೆ ಬರುತ್ತೆ ಪಿಂಚಣಿ ಹಣ. ಇನ್ನು ಎರಡನೇದಾಗಿ, ನೀವು ದೇಶದಲ್ಲಿನ ಯಾವುದೇ ಬ್ಯಾಂಕ್ನ ಬ್ರಾಂಚ್ ನಿಂದನೂ ಕೂಡ ನೀವು ಪಿಂಚಣಿ ಹಣವನ್ನ ಪಡಿಬಹುದು, ಅದನ್ನ ಚೇಂಜ್ ಮಾಡಿಸುವಂತಹ ಅವಶ್ಯಕತೆ ಇಲ್ಲ. ಈ ಎರಡು ಬದಲಾವಣೆಗಳು ಈಗ ಆಲ್ರೆಡಿ ಜಾರಿ ಆಗಿದಾವೆ. ಅಂದ್ರೆ ಆಲ್ರೆಡಿ ಈ ವ್ಯವಸ್ಥೆ ಬಂದಿದೆ, ಕೇಂದ್ರ ಸರ್ಕಾರ ಈ ಒಂದು ವ್ಯವಸ್ಥೆಯನ್ನ ಜಾರಿಗೆ ತಂದಿದೆ. ಸೊ ಇದು ಬಿಟ್ಟು ಇನ್ನೂ ಕೆಲವೊಂದಿಷ್ಟು ಬದಲಾವಣೆಗಳನ್ನ, ಇನ್ನೂ ಕೆಲವೊಂದಿಷ್ಟು ಫೀಚರ್ಸ್ ಗಳನ್ನ ತರಬೇಕು ಅಂತ ಇದ್ದಾವೆ, ಅಂದ್ರೆ ಕೇಂದ್ರ ಸರ್ಕಾರ ತರಬೇಕು ಅಂತ ಇದ್ದಾರೆ. ಆ ಸೌಲಭ್ಯಗಳು ಯಾವ್ಯಾವು ಅಂದ್ರೆ, EPFO ಪಿಂಚಣಿದಾರರಿಗೆ ಒಂದು ಹೊಸ ಸಾಫ್ಟ್ವೇರ್ ಅನ್ನ, ಅಂದ್ರೆ ಒಂದು ವೆಬ್ಸೈಟ್ ಸಾಫ್ಟ್ವೇರ್ ಅನ್ನ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ಇದ್ದಾರಂತೆ. ಹಾಗೇನೆ ಮೊಬೈಲ್ ಅಪ್ಲಿಕೇಶನ್ ಅನ್ನು ಕೂಡ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದಾರಂತೆ. ಇದರ ಜೊತೆಯಲ್ಲಿ ಪಿಂಚಣಿದಾರರಿಗೆ ಅಂದ್ರೆ EPFO ದಾರರಿಗೆ, EPFO account ಯಾರ ಹತ್ರ ಇದೆ ಅವ್ರಿಗೆಲ್ಲಾನು ಕೂಡ ಒಂದು ATM card ರೀತಿ ಒಂದು ಕಾರ್ಡ್ ಅನ್ನ ಜಾರಿಗೆ ತರಬೇಕು ಅಂತ ತೀರ್ಮಾನ ಮಾಡಿದಾರಂತೆ ಈಗ ಆಲ್ರೆಡಿ ಕೇಂದ್ರ ಸರ್ಕಾರ. ಸೊ ಈ ಮೂರರಿಂದ ಏನೆಲ್ಲ ಪ್ರಯೋಜನಗಳು ಆಗುತ್ತೆ EPFO account ಹೊಂದಿರೋರ್ಗೆ ಅಂತ ನೋಡೋದಾದ್ರೆ, ಸೊ ಇದರಿಂದ ಬ್ಯಾಂಕ್ ರೀತಿ ಅವ್ರಿಗೆ ಸೌಲಭ್ಯಗಳು ಸಿಗುತ್ತೆ, ಫೆಸಿಲಿಟಿಗಳು ಕೂಡ ಸಿಗುತ್ತೆ. ಯಾವ ರೀತಿ ಅಂದ್ರೆ, ಆಪ್ ಮುಖಾಂತರ EPF details ಅನ್ನ ಅವರು ನೋಡಬಹುದು. EPF details ಏನೇನಿದೆ ಅದೆಲ್ಲಾನು ಕೂಡ ಅವರು ಮೊಬೈಲ್ ಆಪ್ ಮುಖಾಂತರ ನೋಡ್ಬೋದು, ಮತ್ತೆ ವೆಬ್ಸೈಟ್ ಮುಖಾಂತರ ಕೂಡ ನೋಡ್ಬೋದು. ಸೊ ಅನಿವಾರ್ಯ ಸಮಯದಲ್ಲಿ, ಇನ್ನು ಎರಡನೇದಾಗಿ ಅನಿವಾರ್ಯ ಸಮಯದಲ್ಲಿ PF ಹಣವನ್ನ ವಾಪಸ್ ಪಡಿಬೇಕು ಅಂದ್ರೆ, ಸೊ ಈ ಒಂದು ಹಣವನ್ನ ವಾಪಸ್ ಪಡೆಯೋದಕ್ಕೂ ಕೂಡ ಈ ಒಂದು ಸಿಸ್ಟಮ್, ಅದು ವೆಬ್ಸೈಟ್ ಆಗಿರ್ಬೋದು, ಆಪ್ ಆಗಿರ್ಬೋದು, ಅಥವಾ ATM ಆಗಿರ್ಬೋದು, ಈ ಮೂರರಿಂದನೂ ಕೂಡ ಆ ಒಂದು PF ಹಣವನ್ನ ಏನು ಇನ್ವೆಸ್ಟ್ಮೆಂಟ್ ಹೂಡಿಕೆಯನ್ನ ಮಾಡಿರ್ತಾರಲ್ಲ, ಅದನ್ನ ವಾಪಸ್ ಪಡಿಬಹುದು. ಸಣ್ಣ ಮೊತ್ತದ ಅಮೌಂಟ್ ಇದ್ದಾಗ ಸೊ ಅದನ್ನ ವಾಪಸ್ ಪಡೆಯೋದಕ್ಕೂ ಕೂಡ ಈ ಒಂದು ವೆಬ್ಸೈಟ್, ಆಪ್ ಮತ್ತೆ ATM ಇಲ್ಲಿ ಸಹಾಯ ಆಗುತ್ತಂತೆ. ಇದರ ಜೊತೆಯಲ್ಲಿ ಎಮರ್ಜೆನ್ಸಿ ಟೈಮ್ ಅಲ್ಲಿ ಆ ಒಂದು ಹಣವನ್ನ ಹಿಂಪಡಿಬೇಕಾದಾಗ ಸೊ ಅಲ್ಲಿ ಎಷ್ಟಿದೆ, ಯಾವ್ಯಾವ ರೀತಿ ಬರುತ್ತೆ, ಪ್ರೊಸೀಜರ್ ಏನು, ಇದೆಲ್ಲದೂ ಕೂಡ ಅಲ್ಲಿ ಸಾಫ್ಟ್ವೇರ್ ತಿಳಿಸುತ್ತಂತೆ. ಮತ್ತೆ ಈ ಒಂದು ಹಣ ಎಷ್ಟಾಗಿದೆ ಅನ್ನುವಂತಹ ಲೆಕ್ಕಾಚಾರನು ಕೂಡ ಈ ಒಂದು ಮೊಬೈಲ್ ಅಪ್ಲಿಕೇಶನ್, ವೆಬ್ಸೈಟ್ ಸೊ ಇದೆಲ್ಲಾನು ಕೂಡ ಇಲ್ಲಿ ತೋರಿಸುತ್ತಂತೆ. ಸೊ ಹಾಗಾಗಿ ಸಣ್ಣ ಪುಟ್ಟ ಅಮೌಂಟ್ ಏನಾದ್ರು ಅಂದ್ರೆ PF ಹೂಡಿಕೆ ಹಣವನ್ನ ಹಿಂಪಡಿಬೇಕಾದಾಗ, ಸಣ್ಣ ಪುಟ್ಟ ಒಂದು ಸಣ್ಣ ಮೊತ್ತದ ಅಮೌಂಟ್ ಇರುತ್ತೆ, ಅದನ್ನ ಹಿಂಪಡಿಬೇಕಾದಾಗ ಸೊ ಈ ಒಂದು ವೆಬ್ಸೈಟ್ ಹಾಗೇನೆ ಸಾಫ್ಟ್ವೇರ್ ವೆಬ್ಸೈಟ್ ಮತ್ತು ಈ ಒಂದು ಅಪ್ಲಿಕೇಶನ್ ಮುಖಾಂತರ ಈಸಿಯಾಗಿ ಪಡಿಬಹುದು. ಅವಾಗ ಕಚೇರಿಗೆ, ಆಫೀಸ್ಗೆ ಹೋಗಿ ಅದನ್ನ ಪಡೆಯುವಂತ ಅವಶ್ಯಕತೆ ಇರೋದಿಲ್ಲ. ಈ ಒಂದು ವೆಬ್ಸೈಟ್ ಅಥವಾ ಮೊಬೈಲ್ ಅಪ್ಲಿಕೇಶನ್ ಮುಖಾಂತರನೇ ಈ ಒಂದು ಹಣವನ್ನ ಹಿಂಪಡಿಬಹುದಂತೆ. ಇನ್ನು EPF account ಹೊಂದಿರೋರ್ಗೆ ಇಲ್ಲಿ ATM card ಕೂಡ ಕೊಡ್ತಾರೆ ಅಂತೆ. ಈ ಒಂದು ATM card ಇಂದ ಏನ್ ಯೂಸ್ ಅಂದ್ರೆ, ATM card ಅನ್ನ ಬಳಸ್ಕೊಂಡು ಯಾವುದೇ ಬ್ಯಾಂಕಿನಿಂದ PF ಹಣವನ್ನ ಹಿಂದಕ್ಕೆ ಪಡಿಬಹುದಂತೆ. ಸೊ ಇದು ಬಿಟ್ಟು ಇನ್ನು ಅನೇಕ ರೀತಿಯಾದಂತಹ ಸೌಲಭ್ಯಗಳು ಇದಾವಂತೆ. ಸೊ ಈ ಒಂದು ಏನು ATM card ಆಗಿರ್ಬೋದು, ವೆಬ್ಸೈಟ್ ಆಗಿರ್ಬೋದು, ಸಾಫ್ಟ್ವೇರ್ ಆಗಿರ್ಬೋದು ಅಥವಾ ಮೊಬೈಲ್ ಅಪ್ಲಿಕೇಶನ್ ಆಗಿರ್ಬೋದು, ಸೊ ಇದನ್ನ ಜಾರಿಗೆ ತಂದ ನಂತರ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿ ಸರ್ಕಾರದಿಂದ ಸಿಗುತ್ತೆ. ಇದು ಸದ್ಯಕ್ಕೆ ಸರ್ಕಾರದಿಂದ ಬಂದಿರುವಂತಹ ಮಾಹಿತಿ. ಸೊ ಈ ಒಂದು ವೆಬ್ಸೈಟ್ ಮತ್ತೆ ATM card ಹಾಗೇನೆ ಆ ಮೊಬೈಲ್ ಅಪ್ಲಿಕೇಶನ್ ಇದೇ ಮೇ ಅಥವಾ ಜೂನ್ ನಲ್ಲಿ ಜಾರಿಗೆ ತರುವಂತಹ ಸಾಧ್ಯತೆ ಇದೆ ಅಂತ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಈ ಒಂದು ಮೂರು ಸಾಫ್ಟ್ವೇರ್ ಗಳನ್ನ ತರಬೇಕು ಅಂತ ಇಲ್ಲಿ ಸರ್ಕಾರ ತೀರ್ಮಾನ ಮಾಡಿದೆ. ಸೊ ಇದು ಒಂದ್ ರೀತಿ EPF account ಹೊಂದಿರೋರ್ಗೆ ಅಥವಾ ಪಿಂಚಣಿದಾರರಿಗೆ ಒಂದ್ ರೀತಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಮೊದಲಿಗಿಂತ ಇಲ್ಲಿ ಪ್ರೋಸೆಸ್ ತುಂಬಾ ಈಸಿ ಆಗುತ್ತೆ. ಇದರಿಂದ ಕಚೇರಿಗೆ ಅಲ್ದಾಡುವಂತಹ ಅವಶ್ಯಕತೆ ಇರೋದಿಲ್ಲ, ಮತ್ತೆ ಜಾಸ್ತಿ ಪ್ರೋಸೆಸ್ ಕೂಡ ಇರೋದಿಲ್ಲ. ಸೊ ಇದು ಒಂದ್ ರೀತಿ EPFO account ಹೊಂದಿರೋರ್ಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್. ಇದೇ ರೀತಿಯಾಗಿರುವಂತಹ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you for watching.